ಇವತ್ತು ಪ್ಲ್ಯಾಂಟ್ ಸೆಲ್ನ ಪ್ರಾಜೆಕ್ಟ್ನ ಮಾಡಬೇಕಾಗಿತ್ತು. ಹಾಗಾಗಿ ಪ್ಲ್ಯಾಂಟ್ ಸೆಲ್ನ ಡ್ರಾ ಮಾಡಿ ಅದಕ್ಕೆ ಕೆಲವೊಂದು ಕಾಳುಗಳನ್ನ ಅಂಟಿಸಿ ಡಿಫ್ರೆಂಟಾಗಿ ಅದನ್ನು ಹೇಗೆ ಮಾಡೋದು ಅಂತ ಶಾರ್ಟ್ಸ್ಲಿ ಹಾಕಿದ್ದೀನಿ. ಅವಶ್ಯಕತೆ ಇರೋರು ಅದನ್ನು ನೋಡಿ ಟ್ರೈ ಮಾಡ್ಬೋದು. Hi kids, welcome to learning. ಇವತ್ತಿನ ವಿಡಿಯೋದಲ್ಲಿ ಆ ಮತ್ತು ಇ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರುಗಳನ್ನ ಹೇಗೆ ಬರೆಯೋದು ಅಂತ ತಿಳ್ಕೊಳ್ಳೋಣ. In this video we will learn about how to write ಆ ಇ letter names. Let's start. First one, Aditya. ಆ ದಾಗುಡಿಸು the ತಾಗೆ ಯಾವತ್ತು. ಆದಿತ್ಯ, ಆದಿತ್ಯ ಅಂತ ಹೇಳಿಲ್ಲ, ಆದಿತ್ಯ ಅಂತ ಹೇಳಿರೋದ್ರಿಂದ ಎರಡನೇ ಆ ಬರೀಬೇಕು. ದಾಗುಡಿಸು the ತ್ಯ, ಫಸ್ಟ್ ತ ಸೌಂಡ್ ಬರುತ್ತೆ, ಅದರ ಪೂರ್ತಿ ಅಕ್ಷರ ಬರಿಬೇಕು. ಮತ್ತು ಯಾವತ್ತು ಬರುತ್ತೆ, ಅದನ್ನು ಯಾ ಸೌಂಡ್ ಬರುತ್ತೆ, ಅದನ್ನು ಯಾವತ್ತಾಗಿ ಬರಿಬೇಕು. A D I T Y A, Aditya. Next ಆರ್ನ. ಆ ನಾ ಬರೆದು ಅರ್ಕಾವತ್ತನ್ನು ಬರಿಬೇಕು. ಆರ್ನ ಯಾವಾಗಲೂ ಅಷ್ಟೇ ಅರ್ಕಾವತ್ನ ಫಸ್ಟ್ ಪ್ರೊನೌನ್ಸ್ ಮಾಡಿ ನಂತರ ಹಿಂದಿನ ಅಕ್ಷರನ ಪ್ರೊನೌನ್ಸ್ ಮಾಡಬೇಕು. ಆರ್ನ, A R N A, ಆರ್ನ. ನೆಕ್ಸ್ಟ್ ಆದಿ. ಆ the, Adi, A D I. Next Ashita. ಆ ಶಾಗುಡಿಸು ಶಿ ತ, ಆಶಿತ, A S H I T A, Ashita. Next Adya. ಆ ದಾಗೆ ಯಾವತ್ತು, ಆದ್ಯ, A D Y A, Adya. Next Inchara. ಈ ಬರೆದು ಅನುಸ್ವಾರ ಚ ರ, Inchara, I N C H A R A, Inchara. Next Ishani. E ಶ ಇಲ್ಲಿ ಶ ನಾಗುಡಿಸು ನಿ, Ishani, I S H A N I, Ishani.
ನೆಕ್ಸ್ಟ್ ಇಂದ್ರಶ್ರೀ. ಈ ಅನುಸ್ವಾರ ದಾಗೆ ರಾವತ್ತು, ಶಿ ಬರ್ದು ಮತ್ತೆ ರಾವತ್ತು, ಹಾಗೆ ದೀರ್ಘ. Indrashri, INDRASHRI, Indrashri. Next Ishanika. ಈ ಶ ಇಲ್ಲಿ ಶ ನಾಗುಡಿಸು ನಿ ಕ, Ishanika, ISHANIKA, Ishanika. Next Ishanvi. ಈ ಶ ಇಲ್ಲಿ ಶ ನಾಗುಡಿಸು ನಿ ವಾವತ್ತು, Ishanvi, ISHANVI, Ishanvi. Next ಇಬ್ಬನಿ. ಈ ಬಾನ ಒತ್ತಿ ಹೇಳಿರೋದ್ರಿಂದ ಬಾಗೆ ಬಾವತ್ತು, ನಾಗುಡಿಸು ನಿ, ಇಬ್ಬನಿ, IBBANI, ಇಬ್ಬನಿ. ನೆಕ್ಸ್ಟ್ ಇಂಪು. ಈ ಅನುಸ್ವಾರ ಪಾಗುಡಿಸು ಪು, ಇಂಪು, IMPU. Next Impana. ಈ ಅನುಸ್ವಾರ ಪ ನ, Impana, IMPANA, Impana. Next Isha. ಈ ಶ ಇಲ್ಲಿ ಶ, Isha, ISHA, Isha. Next Ishita. ISHITA, Ishita. ಮತ್ತೊಂದು ಸರಿ ಓದೋಣ. ಆದಿತ್ಯ, ಆರ್ನ, ನೀವು ನನ್ನ ಜೊತೆ ಓದಬೇಕು. ಆದಿ, ಆಶಿತ, ಆದ್ಯ, ಇಂಚರ, ಇಶಾನಿ, ಇಂದ್ರಶ್ರೀ, ಇಶಾನಿಕಾ, ಇಶಾನ್ವಿ, ಇಬ್ಬನಿ, ಇಂಪು, ಇಂಪನ, ಇಶಾ, ಇಶಿತಾ.